Welcome to wishful Aduge Mane.
Welcome to wishful Aduge Mane.
ನೋಡಿ, ಇವತ್ತಿಲ್ಲಿ ಟೊಮೆಟೊನ ತೊಗೊಂಡಿರೋದು. ಇವತ್ತೇನು ಮಾಡೋದು ಅಷ್ಟೇ ಟೊಮೆಟೊಯಿಂದ
ಟೊಮೊಟೊಯಿಂದ ಒಂದು ಹೊಸ ರೆಸಿಪಿ ಮಾಡೋಣ,
ತುಂಬ ಡಿಫ್ರೆಂಟು.
ಡಿಫ್ರೆಂಟಾಗಿ ಮಾಡೋಣ, ಎಲ್ಲದಕ್ಕೂ ಸೆಟ್ ಆಗಬೇಕು ಆ ಥರ.
ಹೌದು, ಯಾಕಂದರೆ Rasam, ಗೊಜ್ಜು, ಪಲ್ಯ, ಸಾಂಬಾರು ಎಲ್ಲ ತಿಂದು ಬೇಜಾರಾಗಿರುತ್ತೆ.
ಹಾಂ, ಎಲ್ಲ ತಿಂದಿರ್ತೀವಿ.
ಸೊ ಹಾಗಾಗಿ ಇವತ್ತು ನಾವು ಟೊಮೆಟೊದು ಒಂದು ಹೊಸ ರೆಸಿಪಿ, ಯುನೀಕ್ ರೆಸಿಪಿ, ದಿಢೀರಂತ ಆಗುವಂಥ ರೆಸಿಪಿ, ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಈಸಿಯಾಗಿ ಆಗುವಂಥ ರೆಸಿಪಿನ ಇವತ್ತು ನಾವು ಟ್ರೈ ಮಾಡೋಣ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನಿಸುತ್ತೆ ಅಂತ ನೀವು ಲಾಸ್ಟಲ್ಲಿ ನೋಡಿಬಿಟ್ಟು ಕಮೆಂಟ್ ಹಾಕಿ. ಸೊ ಇವಾಗ ನೋಡಿ, ಟೊಮೆಟೊನ ನಾನು ಒಂದರಲ್ಲಿ ಎರಡು ಭಾಗದ ಥರ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕಟ್ ಮಾಡ್ಕೊಂಡಿರೋ ಟೊಮೆಟೊನ ನಾವು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ಪ್ಯಾನ್ ತಗೊಂಡಿದ್ದೀವಿ, ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ.
ಎಣ್ಣೆ ಹಾಕಿದ ನಂತರ ಎಣ್ಣೆನ ಎಲ್ಲ ಕಡೆ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಫ್ಲೇಮನ್ನು ಇವಾಗ ಲೋ ಅಲ್ಲಿ ಇಟ್ಕೊಳ್ಳೋಣ. ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನಾವು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಇದ್ರ ಒಳಗಡೆ ಇಟ್ಕೊಳ್ಳೋಣ ಈ ಥರ.
ನೋಡಿ, ಟೊಮೊಟೊನ ಕರೆಕ್ಟ್ ಎರಡು ಭಾಗ ಮಾಡ್ಕೊಂಡ್ರೆ ನೀಟಾಗಿ ನಾವು ಬೇಯಿಸ್ಕೊಬೋದು.
ನೋಡಿ, ಈ ಥರ ಎಲ್ಲ ಕಡೆ ಟೊಮೆಟೊನ ಇಟ್ಕೊಳ್ಳಿ. ನಿಮ್ಮ ಪ್ಯಾನಲ್ಲಿ ಏಟಿಸುತ್ತೆ ಅಷ್ಟು ಇಟ್ಕೊಳ್ಳಿ. ನೋಡಿ, ಎಲ್ಲ ಟೊಮೆಟೊ ಇಟ್ಕೊಂಡ ನಂತರ ಇವಾಗ ಇದ್ರ ಮಧ್ಯದಲ್ಲಿ ನಾವು ಸುಲ್ದಿರೋಂಥ ಬೆಳ್ಳುಳ್ಳಿನ ಇಟ್ಕೊಳ್ಳೋಣ.
ಟೊಮೊಟೊ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇರುತ್ತಲ್ಲ, ಅಲ್ಲಿ ಹಾಕ್ಕೊಬೇಕಲ್ವ.
ಹೌದು, ಕೆಳಗಡೆನೆ ಹಾಕೊಳ್ಳಿ, ಯಾಕಂದರೆ ಇದೊಂದು ಸ್ವಲ್ಪ ರೋಸ್ಟ್ ಆಗಬೇಕು. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡಿ. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಳ್ಳೋಣ. ಉಪ್ಪನ್ನು ಉದುರಿಸಿ ಇದ್ರ ಮೇಲ್ಗಡೆ ಲಿಡ್ಡನ್ನು ಇಟ್ಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದೊಂದು ಎರಡು ನಿಮಿಷ ನಾವು ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಎರಡು ನಿಮಿಷ ಆಗಿದೆ. ಇವಾಗ ತೆಗೆದು ನೋಡೋಣ. ಇವಾಗ ಇದನ್ನು ನಾವು ಮತ್ತೆ ಇನ್ನೊಂದು ಸೈಡನ್ನು ಚೆನ್ನಾಗಿ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ.
ನೋಡಿ, ಎರಡೂ ಸೈಡು ತಿರುಗಿಸಿ ಬೇಯಿಸ್ಕೊಬೇಕು.
ಹೌದು, ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂದರೆ, ಈ ರೋಸ್ಟ್ ಆಗಿದ್ರೆ ಮಾತ್ರ ಇದಕ್ಕೆ ಅಷ್ಟು ಪರ್ಫೆಕ್ಟಾಗಿ ಮತ್ತು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಎಲ್ಲದನ್ನು ಇದೇ ಥರ ನಾವು ತಿರುಗಿಸ್ಕೋಬೇಕು. ಇಷ್ಟೆಲ್ಲ ತಿರುಗಿಸಿದ ನಂತರ ಮತ್ತೆ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಇನ್ನೊಂದು ಸರ್ತಿ ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಎರಡು ನಿಮಿಷ ಆಗಿದೆ. ಇವಾಗ ಫ್ಲೇಮನ್ನು ನಾವು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಮತ್ತೆ ಇದನ್ನು ನಾವು ಒಂದ್ಸರ್ತಿ ತಿರುಗಿಸ್ಕೊಳ್ಳೋಣ. ನೋಡಿ, ಈ ಸೈಡೂ ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ. ಎಲ್ಲ ಟೊಮೆಟೊನು ನಾವು ಈ ಥರ ಫ್ಲಿಪ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಸಿಪ್ಪೆ ತಾನೇ ಉಸ್ತಾ ಇದೆ.
ನೋಡಿ, ಅದಾಗಿ ಎಷ್ಟು ನೀಟಾಗಿ ಬಿಡಿಸ್ಕೊಂಡ್ಬರ್ತವೆ.
ಇವಾಗ ಇದ್ರ ಮೇಲ್ಗಡೆ ಅದು ಸಿಪ್ಪೆನ ತಕ್ಕೋಬೇಕು. ನೋಡಿ, ಬರೀ ಟೊಮೆಟೊ ಸಿಪ್ಪೆ ಮಾತ್ರ ನಾವು ತಕ್ಕೋಬೇಕು. ಎಲ್ಲ ಟೊಮೆಟೊ ಸಿಪ್ಪೆನೂ ತಕ್ಕೊಂಡು ಬರೋಣ. ನೋಡಿ, ಎಲ್ಲ ಸಿಪ್ಪೆನೂ ತಕ್ಕೊಂಡಿರೋದು. ಇವಾಗ ಇದನ್ನು ನಾವು ಒಂದು ಬೌಲಿಗೆ ಹಾಕೊಳ್ಳೋಣ. ನೋಡಿ, ಒಂದು ಬೌಲಲ್ಲಿ ಇವಾಗ ನಾವು ಏನು ಸ್ಟೀಮ್ ಮಾಡ್ಕೊಂಡಿದ್ವಲ್ಲ ಅದನ್ನು ಟೊಮೆಟೊ ಮತ್ತು ಬೆಳ್ಳುಳ್ಳಿನ ಈ ಬೌಲ್ ಒಳಗಡೆ ಹಾಕೊಳ್ಳೋಣ. ನೋಡಿ, ಇಲ್ಲಿ ಟೊಮೆಟೊ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂದರೆ, ಈ ಥರ ರೋಸ್ಟ್ ಆದರೆ ಮಾತ್ರ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಇದೇ ಥರ ರೋಸ್ಟ್ ಆಗಬೇಕು. ಅವಾಗ ಏನಾಗುತ್ತಂದರೆ ತುಂಬ ಒಳ್ಳೆ ನಿಮಗೆ ರೋಸ್ಟದು ಫ್ಲೇವರ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ನೀವು ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು.
ನೋಡಿ, ಈ ಥರ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಟೊಮೊಟೊ ನೀಟಾಗಿ ಬೆಂದಿರೋದ್ರಿಂದ ನೀಟಾಗಿ ಸ್ಮ್ಯಾಶ್ ಆಗ್ತಾಯಿದೆ.
ಇದನ್ನು ಮಿಕ್ಸಿಗೆ ಹಾಕೋಬೇಡಿ, ಆ ಫ್ಲೇವರು ಮತ್ತು ಆ ರುಚಿ ಬರಲ್ಲ.
ಹೌದು,
ಸೊ ಇದನ್ನು ನಾವು ಇದೇ ಥರ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶರ್ ಇಲ್ಲ ಅಂದ್ರೂ ನಾವು ಮಜ್ಜಿಗೆ ಕಡಿಯೋದಿರುತ್ತಲ್ಲ, ಅದರಿಂದ ಕೂಡ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹೌದು, ಸ್ವಲ್ಪ ಬಿಸಿನಲ್ಲೇ ಮಾಡ್ಕೊಬೇಕಲ್ವಾ?
ಹೌದು, ಬಿಸಿನಲ್ಲಿನೇ ಮಾಡ್ಕೊಳ್ಳಿ, ಯಾಕಂದರೆ ಈಸಿ ಆಗುತ್ತೆ. ಬೆಳ್ಳುಳ್ಳಿನೂ ಅದ್ರ ಒಳಗಡೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ನೋಡಿ, ಎಲ್ಲದನ್ನು ನಾವು ಇದೇ ಥರ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೊಂಬರ್ಬೇಕು ನಾವು. ನೋಡಿ, ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿದೆಯಲ್ಲ, ಈ ಥರ ಸ್ಮ್ಯಾಶ್ ಮಾಡ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇದ್ರ ಒಳಗಡೆ ಇವಾಗ ಸ್ಪೈಸಸನ್ನು ಹಾಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ನಾವು ಗರಂ ಮಸಾಲಾನ ಹಾಕೊಳ್ಳೋಣ, ಒಂದು ಫೋರ್ತ್ ಸ್ಪೂನಷ್ಟು. ಆಮೇಲೆ ಒಂದು ಫೋರ್ತ್ ಸ್ಪೂನಷ್ಟು ಇಲ್ಲಿ ಧನಿಯಾ ಪೌಡರನ್ನು ಹಾಕೊಳ್ಳೋಣ. ನೀವು ಗರಂ ಮಸಾಲ ಬೇಡ ಅಂದರೆ ಇಲ್ಲಿ ಜೀರಿಗೆ ಪುಡಿನೂ ಸಹ ನೀವು ಇಲ್ಲಿ ಹಾಕ್ಕೋಬೋದು. ಇದಕ್ಕೇ ಒಂದು ಸ್ವಲ್ಪ ನಾವು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ಳೋಣ. ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ನಮಗೆ ಫ್ಲೇವರು ಮತ್ತು ರುಚಿ ಬರುತ್ತೆ. ಇವಾಗ ಇದಕ್ಕೇ ಒಂದು ಸ್ವಲ್ಪ ಶುಂಠಿನ ಹೆರ್ಚಿಬಿಟ್ಟು ಹಾಕ್ಕೊಳ್ಳೋಣ. ನೀವು ಹೆರ್ಚಿದ ಶುಂಠಿ ಬೇಡ ಅಂದರೆ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ನೋಡಿ, ಈ ಥರ.
ನೋಡಿ, ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕೊಳ್ತಾ ಇದೀವಿ. ನಾವು ಬೇಯ್ಬೇಕಾದ್ರೆ ಸ್ವಲ್ಪ ಹಾಕಿರ್ತೀವಿ, ನೋಡ್ಬಿಟ್ಟು ಹಾಕೊಬೇಕು. ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ತಗೊಂಡಿದ್ದೀನಿ, ಒಂದು ಈರುಳ್ಳಿನ ತಗೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಸೊ ನೋಡಿ, ಇದು ಇದೆ ಎಲ್ಲ ತುಂಬ ಡಿಫ್ರೆಂಟಾಗಿ ನಮ್ಮದು ಟೊಮೆಟೊ ಚಟ್ನಿ ರೆಸಿಪಿ. ಯಾಕಂದರೆ ಯಾವಾಗಲೂ ಗೊಜ್ಜು, ಸಾಂಬಾರು, ಹುಳಿ, Rasam ತಿಂದು ತಿಂದು ಬೇಜಾರಾಗಿರುತ್ತೆ.
ಹೌದು
ತುಂಬ ದಿಢೀರ್ ಆಗಿ ಮತ್ತು ತುಂಬ ಇನ್ಸ್ಟಂಟಾಗಿ ನೀವು ಮಾಡ್ಕೊಳ್ಳೋಂಥ ರೆಸಿಪಿ. ಮನೆಗೆ ಯಾರೇ ಆಗಲಿ ಒಂದು ಹತ್ತು ಹದಿನೈದು ಜನ ಬಂದ್ರೂ ಈ ಥರ ನೀವು ಟೊಮೆಟೊ ಚಟ್ನಿನ ಮಾಡಿಕೊಟ್ರೆ ಅವರು ಇಷ್ಟಪಡ್ತಾರೆ. ಯಾಕಂದರೆ ಒಂದೊಂದು ಸರ್ತಿ ಪಲ್ಯ ಎಲ್ಲ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ.
ಹೌದು,
ಸೊ ಆ ಪಲ್ಯ ಮಾಡೋ ಬದಲು ನೀವು ಈ ಥರ ಒಂಥರ ಚಟ್ನಿನೇ ಮಾಡ್ಕೊಳ್ಳಿ. ಇದು ಒಂಥರ ಗೊಜ್ಜು ಥರನೂ ಇರುತ್ತೆ, ರುಚಿನೂ ತುಂಬ ಚೆನ್ನಾಗಿ ಕೊಡುತ್ತೆ. ಮತ್ತು ಇನ್ನೊಂದಂದರೆ ಒಗ್ಗರಣೆ ಹಾಕೋಂಗಿಲ್ಲ, ಜಾಸ್ತಿ ಹೊತ್ತು ಕುದಿಸ್ಬೇಕನ್ನೋದೇನಿಲ್ಲ.
ಜಾಸ್ತಿ ಎಣ್ಣೆ ಯೂಸ್ ಮಾಡಿಲ್ಲ.
ಹೌದು, ಬರೀ ಒಂದೇ ಸ್ಪೂನು.
ದೋಸೆಗೆ, ಚಪಾತಿಗೆ ಅನ್ನಕ್ಕೆ ಯಾವುದಕ್ಕೆ ಬೇಕಾದರೂ ಸೂಟ್ ಆಗುತ್ತೆ.
ಸೊ ನೋಡಿ, ಇವಾಗ ಈ ನಮ್ಮ ಟೊಮ್ಯಾಟೊ ಚಟ್ನಿ ರೆಡಿಯಾಗಿದೆ. ಈಗ ಸದ್ಯಕ್ಕೆ ಇದು ಟೊಮ್ಯಾಟೊ ಚಟ್ನಿ ಪಕ್ಕಕ್ಕಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಲಸಿಟ್ಟಿರೋದು ಗೋಧಿ ಹಿಟ್ಟಿಂದು ಹಿಟ್ಟನ್ನು ತಗೊಂಡಿರೋದು. ಇದು ಪ್ಯೂರ್ ಗೋಧಿ ಹಿಟ್ಟನ್ನೇ. ನೀವು ನಾರ್ಮಲಾಗಿ ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಸ್ಕೋತೀರಾ ಅದೇ ಹಿಟ್ಟನ್ನು ನಾನು ಇಲ್ಲಿ ತಗೋತಾ ಇದ್ದೀನಿ. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನಾವು ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಉದುರಿಸ್ಬಿಟ್ಟು ಇದನ್ನು ನಾವು ಥಿನ್ನಾಗಿ ಲಟ್ಟಿಸ್ಕೊಂಡು ಬರೋಣ. ತುಂಬ ದಪ್ಪ ಇರಬಾರ್ದು, ತೆಳುವಾಗಿಯೇ ಲಟ್ಟಿಸ್ಕೋಬೇಕು.
ತುಂಬ ತೆಳು ಇರಬೇಕಾ?
ಹೌದು, ತುಂಬ ತೆಳುವಾಗಿ ಲಟ್ಟಿಸ್ಕೊಂಡು ಬರೋಣ. ಸೊ ನೋಡಿ, ಇಷ್ಟು ದೊಡ್ಡದಾಗಿ ಇಷ್ಟು ಥಿನ್ನಾಗಿ ಲಟ್ಟಿಸ್ಕೊಂಡು ಬಂದಿರೋದು. ತುಂಬ ದಪ್ಪ ಇರಬಾರ್ದು, ಇಷ್ಟೇ ಥಿನ್ನಾಗಿರಬೇಕು. ಇವಾಗ ಇದ್ರ ಮೇಲ್ಗಡೆ ನಾವು ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು ಇದು ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ ಈ ಥರ. ಆಮೇಲೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಹಾಕೊಂಡ ನಂತರ ಇದನ್ನು ನಾವು ಈ ಥರ ಕಟ್ ಮಾಡ್ಕೊಳ್ಳೋಣ. ತುಂಬ ದಪ್ಪ ದಪ್ಪ ಮಾಡ್ಕೋಬೇಡಿ, ಇಷ್ಟಿದ್ರೆ ಸಾಕು. ಎಲ್ಲಿ ದಪ್ಪ ದಪ್ಪ ಅನಿಸುತ್ತೆ ಅಲ್ಲಿ ಇನ್ನೊಂದೊಂದು ಈ ಥರ ನಾವು ಕಟ್ ಮಾಡ್ಕೊಳ್ಳೋಣ.
ಫುಲ್ ಎಡ್ಜರು ಕಟ್ ಮಾಡಬೇಕಾ?
ಹಾಂ, ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಇವಾಗ ಇಷ್ಟೆಲ್ಲ ಆದ ನಂತರ ಇದನ್ನು ನಾವು ಈ ಥರ ಕ್ಲೋಸ್ ಮಾಡ್ಕೋಬೇಕು. ಮತ್ತೆ ನಾವು ನಾರ್ಮಲಾಗಿ ಲಚ್ಚ ಪರಾಟ ಮಾಡ್ತೀವಲ್ಲ, ಇವತ್ತು ಅದೇ ಲಚ್ಚ ಪರಾಟನೇ ನಾವು ಈ ಥರ ಮಾಡ್ಕೋತಾ ಇದ್ದೀವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದು ಟೊಮೆಟೊ ನಾವೇನು ಚಟ್ನಿ ಮಾಡಿದ್ವಲ್ಲ ಅದ್ರ ಜೊತೆ ಅಂತೂ ತುಂಬ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ
ಸೊ ನೋಡಿ, ಈ ಥರ ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ಎಳ್ಕೊಳ್ಳಿ. ಆಮೇಲೆ ಇದು ಒಂದು ಕೈನ ಈ ಥರ ಫೋಲ್ಡ್ ಮಾಡಿ ಇಲ್ಲೊಂದು ಫಿಂಗರನ್ನು ಅಂದರೆ ಈ ಥರ ಒಂದು ಕೈನ ಇಟ್ಕೊಂಡು ಇದನ್ನು ರೌಂಡಾಗಿ ಈ ಥರ ನೀವು ರೋಲ್ ಮಾಡ್ಕೊಳ್ಳಿ. ಆಮೇಲೆ ಇದು ಬಂದಿರೋದನ್ನ ಇದನ್ನು ಮೇಲ್ಗಡೆ ಇಟ್ಕೊಳ್ಳೋಣ. ಆಮೇಲೆ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇವಾಗ ಮತ್ತೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ನಾರ್ಮಲಾಗಿ ಚಪಾತಿ ಹೇಗೆ ಲಟ್ಟಿಸ್ಕೋತೀವಿ ಅದೇ ಥರ ಇದನ್ನು ನಾವು ಲಟ್ಟಿಸ್ಕೊಂಡು ಬರಬೇಕು. ಬಟ್ ತುಂಬ ಥಿನ್ನಾಗಿ ಲಟ್ಟಿಸ್ಬಾರ್ದು, ಇದು ಸ್ವಲ್ಪ ದಪ್ಪನೇ ಇರಬೇಕು,
ತೆಳು ತೆಳು ಇರಬಾರ್ದಾ?
ತೆಳುವಿರಬಾರ್ದು. ಯಾಕಂದರೆ ಲೇಯರ್ಸ್ ಬಿಟ್ಕೋಬೇಕಲ್ಲ.
ಹ್ಞೂ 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 ಹ್ಞೂ
ನಾವು ನಾರ್ಮಲಾಗಿ ಪರಾಟಕ್ಕೆಲ್ಲ ಯಾವ ಥರ ಲಟ್ಟಿಸ್ಕೋತೀವಿ ಆ ಥರ ಇದನ್ನು ಲಟ್ಟಿಸ್ಕೊಂಡು ಬರಬೇಕು.
ಓಕೆ.
ಸೊ ನೋಡಿ, ಆಯ್ತಿದು ಇಷ್ಟೇ.
ಹ್ಞೂ ಆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾವು ಇದನ್ನು ಯಾವ ಥರ ರೋಸ್ಟ್ ಮಾಡೋದು, ಯಾವ ಥರ ಬೇಯಿಸ್ಕೊಳ್ಳೋದು ಅಂತ ನೋಡೋಣ ಬನ್ನಿ.
ಒಂದು ತವೆನ ಬಿಸಿ ಇಟ್ಕೊಂಡಿದ್ದೀವಿ.
ಇವಾಗ ನಾವು ಮಾಡ್ಕೊಂಡಿರುವಂಥ ಲಚ್ಚಾ ಪರಾಟನ ಹೈ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕು. ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ಇದ್ರ ಮೇಲ್ಗಡೆದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಹೀಗೆ ಬಿಟ್ಬಿಡಬೇಕು.
ಎಣ್ಣೆನೂ ಹಾಕ್ಬಾರ್ದು ಅವಾಗ.
ಹೌದು.
ಹ್ಞೂ
ಸೊ ನೋಡಿ, ಇದು ಮೇಲ್ಗಡೆದು ಇವಾಗ ಕಲರ್ ಚೇಂಜ್ ಆಗಿದೆ ಅಲ್ಲ, ಇವಾಗ ನಾವು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೀವು ಬೇಕಂದರೆ ತುಪ್ಪ ಅಥವಾ ಬೆಣ್ಣೆನೂ ಕೂಡ ಹಾಕೋಬೋದು. ಎಣ್ಣೆ ಹಾಕಿದ ತಕ್ಷಣ ನಾವು ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಸೊ ಬರೀ ಗೋಧಿ ಹಿಟ್ಟಲ್ಲಿನೂ ಕೂಡ ನಾವು ಲಚ್ಚಾ ಪರಾಟನ ಈ ಥರ ಮಾಡ್ಕೋಬೋದು. ಇವಾಗ ಇದ್ರ ಮೇಲ್ಗಡೆನೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಯಾಕಂದರೆ ನಾನು ಆಮೇಲೆ ತಂದೂರಿ ರೋಟಿ ಮೈದಾದು ತಿನ್ನೋದ್ಕಿಂತ ನಾವು ಈ ಥರ ಮನೆಯಲ್ಲಿ ಗೋಧಿ ಹಿಟ್ಟಿಂದು ಈ ಥರ ಒಂದು ಪರಾಟನ, ಲಚ್ಚಾ ಪರಾಟನ ಮಾಡ್ಕೊಂಡು ತಿನ್ಬೋದು.
ಹೌದು.
ಯೂಶ್ವಲಿ ಮಕ್ಕಳಿಗೆ ನೀವು ಬಾಕ್ಸಿಗೂ ಕೂಡ ನೀವು ಮನೇಲಿ ಯಾವುದೇ ಪಲ್ಯನೂ ಮಾಡಿದ್ರು ನಾರ್ಮಲ್ ಚಪಾತಿ ಅಂದರೆ ಇವತ್ತೂ ಚಪಾತಿ ಅಂತ ಮಕ್ಕಳು ಬಾಕ್ಸಿಗೆ ಒಯ್ಯೋಕ್ಕೆ ಬೇಜಾರು ಮಾಡ್ಕೋತಾರೆ.
ಹ್ಞೂ
ಸೊ ಅದೇ ಚಪಾತಿ ಹಿಟ್ಟಿಂದನೂ ನಾವು ಈ ಥರ ಒಂದು ಡಿಫ್ರೆಂಟ್ ರೆಸಿಪಿನ ಮಕ್ಕಳಿಗೆ ಮಾಡಿಕೊಡ್ಬೋದು. ಸೊ ನೋಡಿ, ಇದನ್ನು ಮತ್ತೆ ಟರ್ನ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಣಿಸ್ತಾ ಇರ್ಬೇಕು ನಿಮ್ಮ ಲೇಯರ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ
ನೋಡಿ, ಪದರ ಪದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ.
ಸೊ ನೋಡಿ, ಒಂದು ಸ್ವಲ್ಪ ಸ್ಪ್ಯಾಟುಲಾಯಿಂದ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಇದನ್ನು ನಾವು ಬೇಯಿಸ್ಬೇಕು. ನೋಡಿ, ಮೇಲ್ಗಡೆನೂ ಲೇಯರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಕೂಡ ಲೇಯರ್ ಬಿಚ್ಚಿದೆ ನೋಡಿ, ಎಷ್ಟು ಚೆನ್ನಾಗಿ ಓಪನ್ ಆಗ್ತಾ ಇದೆ. ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ. ಇವಾಗ ಈ ಕಲರ್ ಪರ್ಫೆಕ್ಟಾಗಿದೆ. ಇದನ್ನು ನಾವು ಇವಾಗ ತಕ್ಕೊಳ್ಳೋಣ. ಇವಾಗ ಟೊಮೆಟೊ ಚಟ್ನಿ ರೆಡಿ ಇದೆ, ಲಚ್ಚಾ ಪರಾಟ ರೆಡಿ ಇದೆ. ಹೇಗಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಬಿಸಿ ಬಿಸಿ ಲಚ್ಚಾ ಪರಾಟ. ಇದನ್ನು ನಾವು ಒಂದು ಸ್ವಲ್ಪ ಕೈಯಿಂದ ಈ ಥರ ಮುರ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ಸು ಕೂಡ ಬಂದಿದೆ. ತುಂಬ ಈಸಿಯಾಗಿ ಕಲಸಿರುವಂಥ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋ ಮಾಡ್ಕೊಂಡಿರುವಂಥ ಈ ಲಚ್ಚಾ ಪರಾಟ. ಇವಾಗ ನಾವು ಇದಕ್ಕೆ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಚಟ್ನಿ ಚೆನ್ನಾಗಿದೆ ಅಲ್ಲ ಆಶಾ?
ಹೌದು, ನೋಡೋಕ್ಕೂ ಚೆನ್ನಾಗಿದೆ, ದಿಢೀರಂತ ಕೂಡ ಆಗುತ್ತೆ.
ಗ ಘಮನೂ ಚೆನ್ನಾಗಿ ಬಂದಿರುತ್ತೆ.
ಹೌದು, ಖಾರ ತುಂಬ ಇಷ್ಟಪಡೋರು ಖಾರದ ಪುಡಿ ಹಾಕೊಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋಬೋದು.
ಹೌದು, ನಿಮಗೆ ಖಾರ ಯಾವ ಥರ ಬೇಕೋ ಅದನ್ನು ನೀವು ಹಾಕೋಬೋದು. ಇಲ್ಲಿ ನಾನು ಚಿಲ್ಲಿ ಫ್ಲೆಕ್ಸನ್ನು ಹಾಕ್ಕೊಂಡಿದ್ದೆ, ಹಾಗಾಗಿ ಯಾವುದೇ ಖಾರನ ಹಾಕ್ಕೊಂಡಿಲ್ಲ.
ಹ್ಞೂ
ಸೊ ಮಸಾಲೆ ಖಾರ ಮನೆಯಲ್ಲಿ ಇಲ್ಲ ಅಂದ್ರೂ, ಯಾವುದೇ ಮಸಾಲೆನೂ ಇಲ್ಲ ಅಂದ್ರೂ ನಾವು ಈ ಥರ ಒಂದು ಈಸಿ ರೆಸಿಪಿನ ಮಾಡ್ಕೋಬೋದು.
ಹೌದು.
ಸೊ ಖಾರದ ಪುಡಿ ಇದ್ದರೆ ಕೆಂಪು ಖಾರದ ಪುಡಿ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಕೂಡ ಹಾಕೋಬೋದು. ಸೊ ನೋಡಿ, ಇದು ಇವಾಗ ಈ ಲಚ್ಚಾ ಪರಾಟ ಆಮೇಲೆ ಈ ಟೊಮೆಟೊದು ಚಟ್ನಿ ಹೇಗಾಗಿದೆ ಅಂತ ಆಶಾ ಹೇಳ್ತಾಳೆ. ನೋಡಿ, ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆಶಾ.
ಸೂಪರಾಗಿದೆ.
ಚೆನ್ನಾಗಿದೆಯಾ?
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಬಟ್ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟಾಗಿದೆ. ಮಕ್ಕಳು ಇಷ್ಟಪಡ್ತಾರಾ?
Hundred percent.
So ನೋಡಿ, ಟೊಮೆಟೊ ಕೂಡ ಹೆಲ್ತಕ್ಕೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನೀವು ಟೊಮೆಟೊನೂ ಕೂಡ ಮಕ್ಕಳು ತಿನ್ನಲ್ಲ ಅಂದರೆ ಅವರಿಗೆ ಟೊಮೆಟೊಯಿಂದ ಈ ಥರ ಒಂದು ರೆಸಿಪಿನ ಮಾಡಿಕೊಡಿ.
ನಾವು ಹಸಿ ಈರುಳ್ಳಿನ ಅದೇ ಥರ ಹಾಕಿರೋದ್ರಿಂದ ಚಾಟ್ಸ್ ಥರ ಫೀಲ್ ಬರ್ತಾ ಇದೆ.
ಓ ಓಕೆ. ಬಟ್ ಹಸಿ ಈರುಳ್ಳಿ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ನೀವು ಫ್ರೈ ಮಾಡಿ ಕೂಡ ಹಾಕೋಬೋದು.
ಹ್ಞೂ
ಹ್ಞೂ, ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕಂದ್ರೆ ಇದು ಯಾವ ಥರ ಅನಿಸುತ್ತಾ ಇದೆ ಅಂದರೆ ಆಶಾ, ಮೋಮೋಸ್ ಜೊತೆ ನಾವು ಚಟ್ನಿ ತಿಂತೀವಲ್ಲ, ಆ ಫ್ಲೇವರ್ ಬಂದಿದೆ.
ಹಾಂ,
ಸೊ ಹಾಗಾಗಿ ಇದೆಲ್ಲರಿಗೂ ಇಷ್ಟ ಆಗುತ್ತೆ. ಇವತ್ತಿನ ಈ ಲಚ್ಚ ಪರಾಟ ಮತ್ತು ಟೊಮೆಟೊ ಚಟ್ನಿ ರೆಸಿಪಿ, ಡಿಫ್ರೆಂಟಾಗಿ ಮಾಡಿರುವಂಥ ಟೊಮೆಟೊ ಚಟ್ನಿ ರೆಸಿಪಿ, ಒಗ್ಗರಣೆ ಇಲ್ಲದೆ, ಆಮೇಲೆ ಲಚ್ಚ ಪರಾಟಕ್ಕೆ ಯಾವುದೇ ಪ್ರಿಪ್ರೇಷನ್ ಇಲ್ಲದೆ ಈಸಿಯಾಗಿ ನಾವು ಲಚ್ಚ ಪರಾಟ ಮತ್ತು ಟೊಮೆಟೊ ಚಟ್ನಿನ ಯಾವ ಥರ ಮಾಡಿದ್ದೀವಿ ಅಂತ ನೋಡಿದ್ರಲ್ಲ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Maneಗೆ. Thank you.
thank you.